ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನೋಡಿ, ಇವತ್ತು ನಾನು ನಿಮಗೆ ಸಂಕ್ರಾಂತಿ ಹಬ್ಬ ಮಂಗಳವಾರ ಅಲ್ವಾ, ನಾನು ಸೋಮವಾರ ಸಂಜೆ ಏನೇನು ತಯಾರಿ ಮಾಡ್ಕೊತೀನಿ ಶ ಮಂಗಳವಾರಕ್ಕೆ ಅಂದ್ಬಿಟ್ಟು ನೋಡಿ. ನಾನು ಹೋಗ್ಬೇಕಾಗಿತ್ತು, ಸ್ವಲ್ಪ ಹೊರಗಡೆ ಹೋಗಿ ಏನೇನು ತಗೊಬರ್ತೀನಿ, ಮನೇಲಿ ಏನೇನು ಮಾಡ್ಕೊತೀನಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ.
ಚೆನ್ನಾಗೈತೆ ಕಾಯಿ, ನಾಟಿಕಾಯಿ, ಸೊಗಡು ಕಾಯಿ. ಆನೆಕಲ್ಲಿಂದ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ತಂದಿರೋದು. ಬೇರೆಪ್ಪ.
ಕಮ್ಮಿ ಆಯ್ತು ಮತ್ತೆ ಅರ್ಧ ಕೆ ಜಿ ಜಾಸ್ತಿ ಆಗುತ್ತೆ, ಕಾಲು ಕೆ ಜಿ ಕಮ್ಮಿ ಆಗುತ್ತೆ. ಹಾಂ ಸಾಕಂಟಿ ಅದು.
ಆನೇಕಲ್ ಕಾಯಿ.
ಇದಲ್ಲ, ಮಾರ್ಕೆಟ್ ಕಾಯಿ ಅದು.
ಹಾಂ, ಅದಕ್ಕೆ ಕೇಳಿದ್ದು. ಆನೇಕಲ್ ಆದರೆ ಓಕೆ, ಪರವಾಗಿಲ್ಲ.
ಬೇರೆಪ್ಪ.
ಹಾಯ್, ಅವಾಗೆಲ್ಲ ಫೈವ್ ಹಂಡ್ರೆಡ್ ತೊಗೊಂಡ್ರೆ ಎಷ್ಟು ತರಕಾರಿ ತರ್ಬೋದಾಗಿತ್ತು. ಇವಾಗಂತೂ ಸ್ವಲ್ಪ ತಗೊಂಡೋದ್ರೆ ದುಡ್ಡು ಸುಸ್ತಾಗೋಯ್ತು ತರೋಷ್ಟೊತ್ತಿಗೆ. ನೋಡಿ, ಅಯ್ಯಪ್ಪ, ತಗೊಬಂದೆ ಇಷ್ಟೆಲ್ಲ. ಇಷ್ಟಕ್ಕೇನೆ ಐನೂರು ರೂಪಾಯಿ ಆಯಿತು. ಎಲ್ಲದನ್ನು ಕೊಬ್ಬರಿ ಎಲ್ಲ ಮಾಡಿಟ್ಟಿದ್ದೀನಿ, ಎಲ್ಲ ಮಾಡ್ಕೋಬೇಕೆಲ್ಲ ಹುರಿತೀನಿ ಇವಾಗ. ಕಡಲೆ ಬೀಜ ಎಲ್ಲ ಹುರಿದು ಎಲ್ಲ ಮಿಕ್ಸ್ ಮಾಡಿಡಬೇಕು. ಅಯ್ಯೋ, ತರೋಷ್ಟೊತ್ತಿಗೆ ಸಾಕಾಗೋಯ್ತು. ತುಂಬ ತಲೆ ನೋವ್ತಾ ಇದೆ. ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೀ ಮಾಡ್ತೀನಿ, ಓಕೆನಾ? ಸೊ ಟೀ ಕುಡಿದ್ಬಿಟ್ಟು ಕೆಲಸ ಮಾಡ್ಕೊತೀನಿ ಬೇಗ ಬೇಗ, ಫಾಸ್ಟಾಗಿ ಆಗುತ್ತವ ಕೆಲಸ. ಸ್ವಲ್ಪ ತಲೆ ನಾನು ಶುಗರ್ ಏನು ಆ್ಯಡ್ ಮಾಡೋದಿಲ್ಲ, ನಾನು ಶುಗರ್ ಹಾಕ್ಕೊಂಡ್ರೆ ಹಂಗೆ ಟೀ ಕುಡಿತೀನಿ. ಸ್ವಲ್ಪ ಶುಂಠಿ ಹಾಕೊಂಡು ಏಲಕ್ಕಿ ಏಲಕ್ಕಿ ಕಾಯಿ ಹಾಕೊಂಡು ಕುಡಿದ್ರೆ ಒಂದು ಸ್ವಲ್ಪ ನನಗೂ ತಲೆನೋವು ಕಮ್ಮಿ ಆಗುತ್ತೆ. ಸ್ಟಿಚಿಂಗ್ ಎಲ್ಲ ಐತೆ, ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡ್ಕೊತಾ ಇದ್ನಾ, ಅದಕ್ಕೆ ಟೈಮ್ ಆಗೋಗಿತ್ತು. ಇವಾಗ ಇವಾಗೆಲ್ಲ ಫುಲ್ಲು ರೆಡಿ ಮಾಡ್ಕೊಬೇಕು ನಾನು. ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊತೀನಿ ಎಲ್ಲ. ಅದು ನಾಳೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ. ನೋಡಿ, ಇವಾಗ ನಾನು ಫಸ್ಟು ಟೀ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಕುಡಿದ್ಬಿಟ್ಟು ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೊತೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಏನೇನು ತಯಾರಿ ಮಾಡ್ಕೊತೀನಿ ನಾಳೆಗೆ ಅಂದ್ಬಿಟ್ಟು ವ್ಲಾಗ್ ಮಾಡ್ತೀನಿ. ನಾಳೆಗೆ ಪೂಜೆದೆಲ್ಲ ವ್ಲಾ ವೀಡಿಯೋ ಮಾಡ್ತೀನಿ, ಓಕೆನಾ?
ಅವಾಗೆಲ್ಲ ಏನು ಗೊತ್ತಾ, ಆ ಸಾವಿರ ರೂಪಾಯಿಗೆ ತಗೋ ಸಾವಿರ ರೂಪಾಯಿ ದುಡ್ಡು ತೊಗೊಂಡೋದ್ರೆ ಎಷ್ಟೆಲ್ಲ ತರ್ಬೋದಾಗಿತ್ತು. ಇವಾಗ ಐನೂರು ರೂಪಾಯಿಗೆ ಏನು ಬರುತ್ತೆ? ಏನು ಬರೋದಿಲ್ಲ. ಅವರೆಕಾಯಿ ಒಂದು ಕೆ ಜಿ ಎಷ್ಟು ಗೊತ್ತಾ? ಒನ್ ಫಿಫ್ಟಿ ಅಂತ ಹೇಳಿ, ಒನ್ ನೂರ ಐವತ್ತು ಅಂತ ಹೇಳಿದ್ರು. ನಾನು ಕಮ್ಮಿ ಮಾಡಿ ಆಂಟಿ ಅಂದರೆ ಕಮ್ಮಿನೇ ಮಾಡಲಿಲ್ಲ ಅವರು. ನೋ ನೀವೇ ನೋಡ್ತಾ ಇದ್ರಲ್ಲ, ಕಮ್ಮಿ ಮಾಡ್ತಾನೆ ಇರಲಿಲ್ಲ ಅವರು. ಅಷ್ಟೇ ನಾವು ಕೊಡೋದಿಲ್ಲ, ನಾವು ಅಷ್ಟೊಂದು ತಂದಿದ್ದೀವಿ, ಅಷ್ಟೊಂದು ಇಷ್ಟೊಂದು ಅಂತ ಹೇಳ್ತಾರೆ. ಆ ಪಾಪ ಅವರೆಲ್ಲ ಮಾತಾಡ್ತಾ ಇರ್ತಾರೆ, ಅವ್ರು ಕುತ್ಕೊಂಡು ಮಾರ್ತಾ ಇರ್ತಾರಲ್ವಾ. ನಾವೆಲ್ಲ ಹತ್ತು ಇಪ್ಪತ್ತು ರೂಪಾಯಿಗೋಸ್ಕರ ಬಾರ್ಗಿಂಗ್ ಮಾಡ್ಕೊಂಡು ಕುತ್ಕೊಂಡ್ರೆ ಅಂದ್ಬಿಟ್ಟು ನಾನು ಅದಕ್ಕೆ ಕೊಟ್ಬಿಟ್ಟು ತಗೊಬಂದೆ. ಕಬ್ಬು ಎಲ್ಲ ಒಂದೇ ಹತ್ರನೇ, ಆ ಆಂಟಿ ಹತ್ರನೇ ಎಲ್ಲ ಕಬ್ಬು ಮತ್ತು ಕಡಲೆಕಾಯಿ ಅವರೆಕಾಯಿ ಎಲ್ಲ ತೊಗೊಂಬಂದೆ. ಇರಲಿ ಪಾಪ, ಹತ್ತು ಇಪ್ಪತ್ತು ರೂಪಾಯಿ ಎಲ್ಲೆಲ್ಲ ಖರ್ಚು ಮಾಡ್ತೀವಂತೆ ನಾವು. ಹೋಟ್ಲಿಗೆಲ್ಲ ಕೊಡೋದಿಲ್ಲ, ಹೋಗ್ಬಿಟ್ಟು ಅವ್ರು ಕೇಳಿದಷ್ಟು ಬಿಲ್ ಮಾಡಿರ್ತೀವಿ, ಅಷ್ಟೇ ಕೊಟ್ಬಿಟ್ಟು ಬಂದ್ಬಿಟ್ಟಿರ್ತೀವಿ. ಅದಕ್ಕೆ ನಾನು ಪಾಪ ಬಿಡು ಅಂದ್ಬಿಟ್ಟು, ನಮ್ಮ ಮನೇಲಿ ಯಾವಾಗಲೂ ಬೈತಾ ಇರ್ತಾರೆ, ಅಯ್ಯ ಅಲ್ಲಿ ಇಲ್ಲೆಲ್ಲ ಕೊಡ್ತೀಯಲ್ಲೇ, ಏನಾಗೋದಿಲ್ಲ ಕೊಟ್ಬಿಡು ಅಂತ ಹೇಳ್ತಿರ್ತಾರೆ. ನಾನು ಸುಮ್ಮನೆ ಇರ್ರಿ ಅಂತ ಬೈತಾ ಇರ್ತೀನಿ ನಮ್ಮ ಮನೆಯವರಿಗೆ. ತಗೊಂಬಿಟ್ಟು ಬಂದೆ ಎಲ್ಲದನ್ನು. ಅವರೆಕಾಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಒಂದು ಸ್ವಲ್ಪ ಟೀ ಕುಡಿದ್ಬಿಡ್ತೀನಿ. ಕುಡಿದ್ಬಿಟ್ಟು ಪಟ ಪಟ ಅಂತ ಕೆಲಸ ಆಗುತ್ತೆ. ತುಂಬ ತಲೆನೋವ್ತಾ ಇದೆ, ಯಾಕೋ ಗೊತ್ತಿಲ್ಲ. ಸ್ಟಿಚಿಂಗ್ ಎಲ್ಲ ಇತ್ತು, ಒಂಚೂರು ಸ್ಟಿಚಿಂಗ್ ಮಾಡ್ಕೊಂಡು ಕೂತಿದ್ದೆ. ಆಮೇಲೆ ಸ್ವಲ್ಪ ಕೆಲಸನೇ ಇತ್ತು. ಒಂಚೂರು ಶುಂಠಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೀಗೆ. ನಾನು ಯಾವಾಗಲೂ ಶುಂಠಿನೇ ಜಾಸ್ತಿ ಹಾಕ್ಕೊಂಡು, ಅಂದರೆ ಜಾಸ್ತಿನೂ ಹಾಕ್ಬಾರ್ದು, ತುಂಬ ಈಟು ಶುಂಠಿ ಜಾಸ್ತಿ ಕುಡಿಬಾರ್ದು. ಚೂರು ಹಾಕ್ಕೊತೀನಿ ಅಷ್ಟೇ. ಚೂರು ಹಾಕ್ಕೊಂಡು ನೀವೆಲ್ಲ ಹಿಂಗೆ ಬಾರ್ಗಿಂಗ್ ಮಾಡ್ತೀರಾ ಅಂತ ಹೇಳಿ ನಾನು ಮಾತ್ರ ಬಾರ್ಗಿಂಗ್ ಜಾಸ್ತಿ ಮಾಡೋಕ್ಕೋಗಲ್ಲ. ಬಟ್ಟೆ ಅಂಗಡಿಲೆಲ್ಲ ಒಂದು ಇನ್ನೂರು ಮುನ್ನೂರು ರೂಪಾಯಿ ಬಾರ್ಗಿಂಗ್ ಮಾಡ್ತೀನಿ ಅಷ್ಟೇ. ಇನ್ನು ತರಕಾರಿ ಅಂಗಡಿಲೆಲ್ಲ ಬಾರ್ಗಿಂಗ್ ಮಾಡೋದಿಲ್ಲ. ಇನ್ನೇನು ಅವ್ರು ಹಾಕೇ ಬಿಟ್ಟಿರ್ತಾರೆ, ಏನು ಅಷ್ಟೇ ಅಂತ ಹೇಳ್ತಾರೆ. ಇಲ್ಲ ಮೇಡಮ್ ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾರೆ. ಅವ್ರ ಹತ್ರ ಮಾತಾಡೋಕ್ಕಾಗೋದಿಲ್ಲ. ಆಮೇಲೆ ಅಷ್ಟೇ ಕೊಟ್ಟು ತಂದುಬಿಡೋದು ಅಷ್ಟೇ. ಇವತ್ತು ನಾನು ನಿಮಗೆ ಏನೇನು ಮಾಡ್ಕೊತೀನಿ ಹಬ್ಬಕ್ಕೆ ನಾಳೆಗೆ ಅಂತ ರಂಗೋಲಿ ಎಲ್ಲ ಬಿಡಿಸ್ಬೇಕು ಒಂದು ಸ್ವಲ್ಪ ನೈಟು ಒಂಚೂರು ರಂಗೋಲಿ ಬಿಡಿಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಬಿಡ್ಸೋಕ್ಕಾಗೋದಿಲ್ಲ, ಯಾಕೆ ಗೊತ್ತಾ? ಬೆಳಗ್ಗೆ ಬಿಡ್ಸೋಕ್ಕೆ ಅಂತ ಹೋದರೆ ಅದಕ್ಕೆ ಟೈಮ್ ಆಗೋಗ್ಬಿಡುತ್ತೆ, ಪೂಜೆಗೆ ಲೇಟ್ ಆಗೋಗ್ಬಿಡುತ್ತೆ. ನೋಡಿ ಆಯಿತು, ಸ್ಟ್ರಾಂಗಾಗಿ ಟೀ ಕುಡಿತಾ ಇದ್ದೀನಿ. ಅಯ್ಯೋ ನೋಡಿ, ಇಷ್ಟು ಹೂವಿಗೆ ಇಷ್ಟೇ ಇಷ್ಟು ಹೂವಾಗೆ ಎಷ್ಟು ಗೊತ್ತಾ? ಅವಾಗೆಲ್ಲ ಅಮ್ಮ ಮನೆಯಲ್ಲೆಲ್ಲ ಏನು ಗೊತ್ತಾ, ಮಾರೇ ಮೂವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ. ಇದು ಇಷ್ಟು ಕಾಲು ಕೆ ಜಿಗೆ ನೂರು ರೂಪಾಯಿ ಅಂದರು. ನಾನು ಅದಕ್ಕೆ ನೂರು ರೂಪಾಯಲ್ಲಿ ಸಾಕಾಗುತ್ತೆ ಅಂತ ನೂರೈವತ್ತು ರೂಪಾಯಿಗೆ ಇಷ್ಟು ಹೂವು ಬಂದು ನೋಡಿ, ನೂರೈವತ್ತು ರೂಪಾಯಿಗೆ ಇಷ್ಟು ಹೂವು. ನೂರೈವತ್ತು ರೂಪಾಯಿಂದ ಅಮ್ಮ ಮನೇಲಿ ತಗೊಬಂದ್ರೆ ನಾವು ಎಷ್ಟು ಮಾರು ತರ್ಬೋದಾಗಿತ್ತು ಏನೋ ಗೊತ್ತಿಲ್ಲ. ಅಯ್ಯೋ ಏನು ಮಾಡೋದು, ಬೆಂಗಳೂರು ಜೀವನನೇ ಇಷ್ಟು. ದುಡ್ಡಿದ್ರೆ ಮಾತ್ರ ಜೀವನ ಮಾಡೋಕ್ಕಾಗುತ್ತೆ ಹೊರತು ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ವೀಳ್ಯದೆಲೆ ಬೇಕಾಗಿತ್ತು, ವೀಳ್ಯದೆಲೆ ತೊಗೊಂಡು ಹೂವು ತೊಗೊಂಡೆ, ಎರಡು ತೊಗೊಂಡಿದ್ದೀನಿ. ನನಗಿಷ್ಟ ರೋಸ್ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ. ನನಗಿಷ್ಟ ರೋಸ್ ಅಂದರೆ ತುಂಬ. ನನಗೇನೋ ರೆಡ್ ಅಂದರೆ ತುಂಬ ಇಷ್ಟ, ರೆಡ್ ಕಲರ್ಸ್ ಫ್ಲವರ್. ಆಮೇಲೆ ಇನ್ನೂ ಸ್ವಲ್ಪ ಮಿಕ್ಸ್ ಇರುತ್ತಲ್ಲ ಫ್ಲವರ್, ಅದೆಲ್ಲ ಕೇಳಿದೆ, ಅವ್ರು ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ಇಷ್ಟೇ ಇರಲಿ ಬಿಡು ಅಂತ ತೊಗೊಬಂದೆ.
ಇಷ್ಟು ಅವರೆಕಾಯಿಗೆ ನೂರೈವತ್ತು ರೂಪಾಯಿ. ಇಷ್ಟು ಅವರೆಕಾಯಿಗೆ ಇಷ್ಟೇ ಎಷ್ಟಿದೆ, ಇದೇನು ಸೊಗಡು ಇದೆಯೋ ಏನೋ ಗೊತ್ತಿಲ್ಲ, ಎಂಥದ್ದಿಲ್ಲ. ಅಯ್ಯೋ, ಇವಾಗ ಇದನ್ನು ಸುಳಿದ್ಬಿಟ್ಟು ನಾನು ಫುಲ್ಲು ಚಿಡಕ್ಸ್ಬಿಟ್ಟು ಚಿಡ್ಕರೆ ಸಾರು ಮಾಡ್ಬೇಕು, ಯಾವತ್ತು ಚೆನ್ನಾಗಿರುತ್ತೆ. ಅವರೇ ಅವರೆಕಾಳು ಸಾರಿಗಿಂತ ಚಿಡ್ಕರೆ ಸಾರು ಮಾಡಿದ್ರೆ ಚೆಂದ ಇದಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ. ನೋಡಿ, ಅದಕ್ಕೆ ಸುಳ್ಕೊತಾ ಇದ್ದೀನಿ. ಸುಳಾಕ್ ಸುಳಿದ್ಬಿಟ್ಟು ನಾನು ಹಾಕ್ಬಿಡ್ತೀನಿ, ಪಟ ಪಟ ಅಂತ ಸುಳಿದ್ಬಿಡ್ತೀನಿ. ಸುಳಿಯೋಷ್ಟೊತ್ತಿಗೆ ಸೊಂಟನೇ ಹೋಗ್ಬಿಡುತ್ತೆ ನನಗೆ. ಸುಳಿಯೋಕ್ಕೆ ಅರ್ಧ ಗಂಟೆ, ಇನ್ನು ಚಿಡಕ್ಸೋಕೆ ಒಂದು ಒನ್ ಅವರ್ ಬೇಕು. ಎರಡು ಮಾಡೋಷ್ಟೊತ್ತಿಗೆ ಈ ಸಾರನ್ನ ಏನಂತಾರೆ ಗೊತ್ತಾ, ಕಾಳು ತಂದು ನಾವು ನೆನಾಕಿ ಚಿಡಕ್ಸಿ ಮಾಡೋಕೆ ಇಷ್ಟ ಅವರು. ಸಾಂಬಾರು ಮಾಡಿಬಿಟ್ಟು ಅಡುಗೆ ಮಾಡಿರ್ತೀವ, ಯಾಕೋ ಉಪ್ಪಿಲ್ಲ, ಖಾರ ಇಲ್ಲ, ಯಾಕೆ ಇವತ್ತು ರುಚಿನೇ ಇಲ್ಲ ಕಣೆ ಅಂತ ಅನ್ನೋದು. ಎಷ್ಟು ಬೇಜಾರಾಗುತ್ತೆ ಹೇಳಿ ಅವಾಗ. ಅಯ್ಯೋ, ನನಗಂತೂ ನನಗೆ ಇಷ್ಟಪಟ್ಟು ಊಟ ಮಾಡಿದ್ರೆ ಎಷ್ಟು ಬೇಕಾದ್ರೂ ಮಾಡಿಕೊಟ್ಬಿಡ್ಬೋದು, ಬೇಜಾರು ಅನಿಸಲ್ಲ. ಅಯ್ಯೋ ಯಾಕೋ ರುಚಿ ಇಲ್ಲ, ಯಾಕೋ ಟೇಸ್ಟ್ ಇಲ್ಲ ಅಂತ ಅಂದ್ಬಿಟ್ರೆ ನನಗೆ ಬೇಜಾರಾಗ್ಬಿಡುತ್ತೆ. ನನಗೆ ಕಷ್ಟಪಟ್ಟು ಮಾಡಿಬಿಟ್ಟಿರ್ತೀವ, ಎಲ್ಲರಿಗೂ ಹಂಗೆ ಅನಿಸುತ್ತೆ ಅಲ್ವಾ ಹೆಣ್ಮಕ್ಳಿಗೆ. ನೋಡಿ, ಬೇಗ ಬೇಗ ಸುಳಿದು ಬಿಡ್ತೀನಿ ಇವಾಗ, ಆಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಮುಖ ಎಲ್ಲ ತೊಳ್ಕೊಂಡೆ, ದೀಪ ಹಚ್ಬಿಡೋಣ, ಬೇಗ ಟೈಮ್ ಆಗೋಗ್ಬಿಟ್ಟಿತ್ತು ಅವಾಗಲೇ. ಟೈಮ್ ಎಷ್ಟಾಗಿದೆ ಗೊತ್ತಾ? ಆರು ಗಂಟೆ ಆಗೈತೆ. ಅದಕ್ಕೇ ದೀಪ ಹಚ್ಬಿಟ್ಟು ಅವರೆಕಾಯಿ ಸುಳಿದಿಲ್ವಲ್ಲ, ಸುಳಿಬೇಕು. ನೋಡಿ, ದೀಪ ಹಚ್ಚೆಲ್ಲ ಆಯಿತು. ಇವಾಗ ಮತ್ತೇ ಮತ್ತೆ ಅದೇ ಕೆಲಸ, ಇನ್ನು ಅವರೆಕಾಯಿ ಸುಳಿಬೇಕು ಬೇಗ ಬೇಗ. ನೋಡಿ ಎಷ್ಟು ಸುಳಿದಿದ್ದೀನಿ, ಸುಳಿದ್ಬಿಟ್ಟು ಹೋಗಿ ದೀಪ ಹಚ್ಬಿಟ್ಟು ಬಂದೆ. ಸುಳಿದು ಸುಳಿದ್ಬಿಟ್ಟು ನಾನು ಬಟ್ಲಿ ಹಾಕ್ಕೊತಾ ಇದ್ದೀನಿ, ನೀರು ಹಾಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ಫಸ್ಟೇ. ನೋಡಿ, ಇದಕ್ಕೆ ನೀರು ಹಾಕೊಂಡು ಇಟ್ಕೊಂಡಿದ್ದೀನಿ, ಅದು ನೆನ್ಕೊತಾ ಇರುತ್ತೆ. ಸ್ವಲ್ಪ ಚಾರ್ಜ್ ಆಯಿತು, ಬೇಗ ಆಗ್ಬಿಡುತ್ತೆ ನನ್ನ ಫೋನ್ ಚಾರ್ಜು. ಅದು ಹೊಸದು ಚಾರ್ಜರ್ ಫೋನ್ ಅಲ್ವ ನಂದು, ಚಾರ್ಜರ್ ಪಿನ್ ಚೆನ್ನಾಗಿದೆ, ಬೇಗ ಚಾರ್ಜ್ ಆಗಿಬಿಡುತ್ತೆ. ಒಂದು ಹದಿನೈದು ನಿಮಿಷಕ್ಕೆ ಇಪ್ಪತ್ತು ನಿಮಿಷಕ್ಕೆ ಆಗೇ ಹೋಗ್ಬಿಟ್ಟಿರುತ್ತೆ ಫುಲ್ ಚಾರ್ಜ್. ನೋಡಿ, ಈ ಥರ ಜೊಳ್ಳು ಥರ ಆಗಿರುತ್ತಲ್ಲ, ಅದನ್ನೆಲ್ಲ ನಾನು ಇದಕ್ಕೆ ಹಾಕ್ಕೊತೀನಿ. ಗೆಣಸು ತಂದಿದ್ದೀನಲ್ಲ ನೋಡಿ, ಇಲ್ಲಿ ಗೆಣಸು ಮತ್ತು ಕಡಲೆಕಾಯಿ, ಗೆಣಸು ಕಡಲೆಕಾಯಿ ಎರಡು ತೊಗೊಬಂದಿದ್ದೀನಿ. ಅದ್ರ ಜೊತೆಗೆ ಈ ಥರ ಇದು ಸಿಪ್ಪೆ ಇರ ಇದಿರಲ್ವಲ್ಲ, ಕಾಳಿರಲ್ವಲ್ಲ, ಅದನ್ನು ಅದನ್ನು ಜೊಳ್ಳು ಅಂತ ಹೇಳ್ತಾರೆ. ಕಾಳು ಇಲ್ದಿದ್ದನ್ನ ಅದ್ರ ಇದ್ರೊಳಗೆ ಹಾಕ್ಕೊಂಬಿಡ್ತೀನಿ. ಬೆಳಗ್ಗೆ ಕೂಗ್ಸೋಕೆ ಇಟ್ಕೊಂಡ್ಬಿಡ್ತೀನಿ ಒಂದು ಪೇಪರ್ ಮೇಲೆ. ಇದನ್ನೆಲ್ಲ ಬೇಗ ಬೇಗ ಬಿಡಿಸಿ ಹಾಕ್ಕೊತೀನಿ. ಎಲ್ಲ ಆಟ ಆಡ್ಕೊಂಡ್ ಬಂದರು. ಬಂದಿದ ತಕ್ಷಣ ನಾನು ಅದಕ್ಕೆ ಹಾಲು ಕಾಯಿಸ್ಕೊಟ್ಬಿಡೋಣ ಅಂತ ಹಾಲು ಕಾಯಿಸ್ತಾ ಇದ್ದೆ. ಆಗಿತ್ತು ಒಂದು ಆರೂವರೆ, ಒಂದು ಆರು ಮುಕ್ಕಾಲು ಆಯ್ತೇನೋ. ಆಟ ಆಡ್ಕೊಂಡು ಸಂಜೆ ಬರೀ ಬೆಳಗ್ಗೆಯಿಂದ ಆಟ ಆಡ್ಕೊ ಬಂದಿದ್ದಾರೆಲ್ಲ ಬಂದರು. ಫ್ರೆಶ್ ಅಪ್ ಎಲ್ಲ ಆಗಲಿ ಅಂದ್ಬಿಟ್ಟು ಅವ್ರಿಗೆಲ್ಲ ಹಾಲು ಕೊಟ್ಟೆ. ಹಾಲು ಕೊಟ್ಬಿಟ್ಟು ಏನೋ ಆಟ ಆಡ್ಕೊಂಡು ಕೂತ್ಕೊಂಡಿದ್ರು ಎಲ್ಲ. ಸ್ವಲ್ಪ ಟಿ ವಿ ನೋಡ್ತಿದ್ರು. ಕೆಳಗಡೆನೂ ಫ್ರೆಂಡ್ಸ್ ಎಲ್ಲ ಇದ್ವಲ್ಲ, ಅವು ಎಲ್ಲ ಬಂದಿದ್ದರು. ಎಲ್ಲ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ರು. ನಾನು ಅದಕ್ಕೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಬೇಗ ಇದೆಲ್ಲ ಮಾಡ್ಕೊಂಡಿದ್ನಲ್ಲ, ಕ ಇದು ಕೊಬ್ಬರಿ ಎಲ್ಲ ಕುಯ್ಕೊಂಡು ಒಣಗಿಸ್ಕೊಂಡಿದ್ದೆ ಒಂದೆರಡು ದಿವಸ. ಆದ್ರೂ ಇವಾಗ ಬಿಸಿಲೇ ಇಲ್ವಲ್ಲ, ಅಷ್ಟೊಂದೇನು ಒಣಗಿಲ್ಲ. ಸ್ವಲ್ಪ ಸ್ವಲ್ಪ ಬಿಸಿಲು ಹತ್ರ ಎಲ್ಲ ಒಣಗಿಸ್ಕೊಂಡು ಕ್ಲೀನಾಗಿ ಎಲ್ಲ ಒಣಗಿಸಿಟ್ಟಿದ್ದೀನಿ ನೋಡಿ. ಇವಾಗ ನಾನು ಸಂಕ್ರಾಂತಿ ಕಾಳು ಮಾಡ್ಕೊತಾ ಇದ್ದೀನಿ. ಫಸ್ಟು ಕೊಬ್ಬರಿನೆಲ್ಲ ನಾನು ಮೇಲುಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನು ಕೊಬ್ಬರಿ ತುರಿಯೋದಿದ್ರೆ ಫಸ್ಟ್ ತುರ್ಕೊಂಡಿರ್ತೀನಿ. ಆಮೇಲೆ ವೈಟ್ ಕಲರ್ ಆಗಿರುತ್ತಲ್ಲ ಆವಾಗ ಚಾಕಲ್ಲಿ ಕ್ಲೀನಾಗಿ ಸಣ್ಣ ಕುಯ್ಕೊತೀನಿ. ಆಮೇಲೆ ಕೊ ಬೆಲ್ಲನೂ ಅಷ್ಟೇ ಸಣ್ಣಕ್ಕೆ ಇದು ಮಾಡ್ಕೊಂಡು ಚಾಕಲ್ಲಿ ಕುಯ್ಕೊಂಡು ಒಣಗಿಸ್ಕೊಂಡಿದ್ದೀನಿ ಎರಡು ಪ್ಲೇಟಲ್ಲಿ, ಎರಡು ಸಪ್ರೇಟಾಗಿ ನಾನೇ ಮಾಡ್ಕೊತಾ ಇದ್ದೀನಿ ಈ ಸತಿ. ಹೋದ ಸತಿ ನಾನು ಅಂಗಡೀಲಿ ತಗೊಬಂದಿದ್ದೆ, ಅದು ಅಂಗಡೀಲಿ ತಂದಿದ್ರೆ ಏನಾಗಿದೆ ಗೊತ್ತಾ, ಫುಲ್ಲು ಒಂಥರ ಹಸಿ ಹಸಿ ಥರ ಇದೆ, ಮತ್ತು ಫುಲ್ಲು ಜೀರಿಗೆ ಕಾಳು ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ವೈಟ್ ಕಲರ್ ಬರ್ತೈತಲ್ಲ ಜೀರಿಗೆ ಕಾಳು, ಅದನ್ನೇ ಹಾಕಿ ತುಂಬಿಸ್ಬಿಟ್ಟಿದ್ರು ಹಂಗೆ ಪ್ಯಾಕೆಟಲ್ಲಿ. ಅದನ್ನೇ ಎಪ್ಪತ್ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂತ ಹೇಳ್ತಾರೆ, ಬರೀ ಇಷ್ಟೇ ಸ್ವಲ್ಪ ಒಂದು ಕಾಲು ಕೆ ಜಿಗೇನೆ. ಸರಿ ನಾನೇ ಮನೇಲಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಕೊಬ್ಬರಿ ಹೆಂಗೋ ಎರಡಿತ್ತು ಮನೇಲಿ, ಅಲ್ಲಿ ನೋಡಿದೆ ಎರಡು ತ ಮೂಟ್ ಚೀಲದಲ್ಲಿ ಇಟ್ಕೊಂಡಿದ್ದೆ, ನೋಡಿದ್ರೆ ಅದು ಕೊಬ್ಬರಿ ಆಗ್ಬಿಟ್ಟಿತ್ತು. ಕಾಯೆಲ್ಲ ನೀರು ಸೀದೋಗಿ ಎರಡು ಕೊಬ್ಬರಿ ಆಗಿತ್ತು. ಅದಕ್ಕೆ ಎರಡನ್ನೂ ಸುಳ್ಕೊಬಿಟ್ಟು ನಾನು ಕುಯ್ಕೊಂಡು ಇಟ್ಕೊಂಡಿದ್ದೆ ನೋಡಿ. ಇವಾಗ ನಾನು ಕೊಬ್ಬರಿ ಮತ್ತು ಕ ಇದು ಇದು ಬೆಲ್ಲ ಸರಿ ಸರಿ ಮಾಡ್ಕೊಂಡಿದ್ದೀನಿ. ಇವಾಗ ಕಡಲೆ ಬೀಜ ಬೇಕಲ್ವ, ಕಡಲೆ ಬೀಜನ ಚೆನ್ನಾಗಿ ಸಣ್ಣ ಉರಿಲಿ ಹುರ್ಕೋಬೇಕು. ತುಂಬ ಸೀದೋಗೋ ಥರ ಹುರ್ಕೋಬೇಡಿ, ಬ್ಲ್ಯಾಕ್ ಆಗೋ ಥರ, ವೈಟ್ ವೈಟ್ ಇರೋ ಥರನೇ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಹುರ್ಕೋಬೇಕು. ಹುರ್ಕೊಬಿಟ್ಟು ಸಿಪ್ಪೆಲ್ಲ ತೊಗೊಂಡು ನಾನು ಕೇರ್ಕೊಂಡಿದ್ದೀನಿ ನೋಡಿ. ಸಿಪ್ಪೆಲ್ಲ ತೊಗೊಂಡು ಕ್ಲೀನಾಗಿ ಉಜ್ಜಿಬಿಟ್ರೆ ಚೆನ್ನಾಗಿ ಕೈಯಲ್ಲಿ ಉಜ್ಜಿದ್ರೆ ಸಾಕು, ಸಿಪ್ಪೆ ಎಲ್ಲ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಉಜ್ಜಿ ಉಜ್ಜಾದ್ಮೇಲೆ ನಾನು ಕೇರ್ಕೊಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಳ್ಳು ಅಷ್ಟೇ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಸ್ವಲ್ಪ ಬಿಸಿ, ಜಾಸ್ತಿ ಬಿಸಿ ಮಾಡೋಕ್ಕೋಗ್ಬೇಡಿ, ಬಾಣಲಿ ಸೀದೋಗ್ಬಿಡುತ್ತೆ. ಸ್ವಲ್ಪ ಕೆಂಪಗಾಗಬೇಕು, ಯಾಕೆ ಗೊತ್ತಾ, ಕೈ ಕೈ ಆಗಿಬಿಡುತ್ತೆ ಎಳ್ಳು. ಏನೇ ಆದರೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು, ಚೆನ್ನಾಗಿರುತ್ತೆ ನೋಡಿ. ಇವಾಗೆಲ್ಲ ಆಯಿತು, ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡೋಕ್ಕಿಂತ ಬೌಲ್ ತೊಗೊಂಡು ಅದು ಮಿಕ್ಸ್ ಆಗಲೇ ಇಲ್ಲ ನೋಡಿ. ಇವಾಗ ಎಳ್ಳಿದೆಯಲ್ಲ, ಎಳ್ಳು ಹುರ್ಕೊಂಡೆ, ಹುರ್ಕೊಬಿಟ್ಟು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡೋಕೆ ಹೋಗ್ತಾ ಇದ್ದೀನಿ, ಅದು ಸಾಕಾಗಲಿಲ್ಲ ಜಾಗ ಅಂದ್ಬಿಟ್ಟು ನಾನು ಮತ್ತೆ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಕೈ ಇದು ಮಾಡೋಕ್ಕಾಗಲಿಲ್ಲ ಮಿಕ್ಸ್ ಮಾಡೋಕ್ಕೆ, ಅದಕ್ಕೆ ಮತ್ತೆ ಪ್ಲೇಟಿಗೆ ಹಾಕ್ಕೊಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ಳಿ, ಒಂದು ಕೈಯಲ್ಲಿ ಒಂದು ಇಡಿಯಷ್ಟು ಹುರ್ಗಡ್ಲೆ ಹಾಕಿ, ಓಕೆನಾ. ಕೈಯಲ್ಲಿ ಒಂದು ಇಡಿಯಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳಿ. ಹುರ್ಗಡ್ಲೆ ಏನು ಬಿಸಿ ಮಾಡಬೇಡಿ, ಚೆನ್ನಾಗಿರುತ್ತೆ. ಇಷ್ಟೇ ಐದು ಹಾಕ್ಕೊಂಡಿದ್ದೀನಿ, ಐದು ಥರದ್ದು ನೋಡಿ. ಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆ ಬೀಜ, ಕಡಲೆ ನೋಡಿ ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಜೀರಿಗೆ ಕಾಳು ಹಾಕ್ಕೋಬೋದು. ಜೀರಿಗೆ ಕಾಳು ಮತ್ತು ಅಚ್ಚು ಬರುತ್ತಲ್ಲ, ವೈಟ್ ಕಲರ್ ಅಚ್ಚು ಅಂತ ಹೇಳ್ತಾರಲ್ಲ, ಅದು ಎಲ್ಲ ಹಾಕ್ಕೊಂಡು ಇಟ್ಕೊಂಡು ನನಗೆ ಏನು ಬೇಡ ಅಂದ್ಬಿಟ್ಟು ಇಷ್ಟೇ ಸಾಕು. ಜೀರಿಗೆ ಕಾಳಿದ್ರೆ ನನ್ನ ಮಕ್ಕಳು ಜೀರಿಗೆ ಕಾಳು ತೆಗ್ದು ತೆಗ್ದಿರ್ತಾರೆ, ಅದೊಂಥರ ಕಲರ್ ಕಲರ್ ಇರ್ತಾರೆ, ಚೆನ್ನಾಗಿರಲ್ಲ ಅಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಹಾಕ್ಬಿಟ್ಟು ನಾನು ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡೆ, ಇದೊಂದು ಮಾಡಿಟ್ಕೊಂಡೆ. ಫುಲ್ಲು ನೈಟ್ ಇದೇ ಆಗೋಯ್ತು ನೋಡಿ. ಅವರೆಕಾಳು ಸುಳ್ದು ನೆನೆ ಹಾಕಿದ್ದೆ, ನನ್ನ ಮಗಳು ನಾನು ಸೇರ್ಕೊಂಡು ಇಬ್ಬರು ಚಿಲುಕಿಸ್ತಾ ಇದ್ವಿ. ಅವಳು ನನ್ನ ಪಾತ್ರೆ ತೊಳೆಯೋಷ್ಟೊತ್ತಿಗೆ ಅವಳು ಎಷ್ಟೊಂದು ಚಿಲುಕಿಸಿದ್ಲು ಗೊತ್ತಾ. ಅದಕ್ಕೆ ಹೆಣ್ಮಕ್ಳು ಬೇಕು ಅಂತ ಅನ್ನೋದು. ನನ್ನ ಮಗಳು ನೋಡಿ ಎಷ್ಟೊಂದು ಚಿಲುಕಿಸ್ಬಿಟ್ಟಿದ್ಲು. ನಾನು ಪಾತ್ರೆ ತೊಳೆದು ಊಟ ಎಲ್ಲ ಮಾಡಿದ್ವಿ, ಊಟ ಎಲ್ಲ ಮಾಡ್ಬಿಟ್ಟು ಕುತ್ಕೊಬಿಟ್ಟು ಟಿ ವಿ ನೋಡ್ಕೊಂಡು ಚಿಲುಕಿಸ್ತಾ ಇದ್ದೆ ನೋಡಿ. ಎಲ್ಲ ಚಿಲುಕಿಸಿ ಎಲ್ಲ ಎತ್ತಿ ಇಟ್ಕೊಂಡೆ. ಇದು ಬೆಳಗ್ಗಿಂದು ಬೆಳಗ್ಗಿನ ವ್ಲಾಗ್ ಇದು. ನಾನು ಬೆಳಗ್ಗೆ ಆಯಿತು, ಬೇಗ ಎದ್ದು ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಮನೆಯೆಲ್ಲ ಒರೆಸ್ಕೊಂಡು ಫಸ್ಟು ರಂಗೋಲಿ ಬಿಡ್ಸೋಕ್ಕಾಗಲಿಲ್ಲ, ರಾತ್ರಿ ನೈಟ್ ಆಗೋಯ್ತು. ಕಾಳೆಲ್ಲ ಚಿಲಿಸ್ಕೊಂಡು ಮಕ್ಕಳಿಗೆಲ್ಲ ಮಕ್ಕಳೆಲ್ಲ ಇದ್ರೆಲ್ಲ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಬಾಗಿಲು ಒರೆಸ್ಕೊಬಿಟ್ಟು ರಂಗೋಲಿ ಬಿಡಿಸ್ತಾ ಇದ್ದೀನಿ ಫಸ್ಟೇ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಸ್ವಲ್ಪ ರಾತ್ರಿಯಲ್ಲೇ ಟ್ರೈ ಮಾಡ್ಕೊಂಡಿದ್ದೆ, ಒಂದು ಎರಡು ಮೂರು ಸಲ ಟ್ರೈ ಮಾಡಿದೆ. ಅದಕ್ಕೆ ಸಿಂಪಲಾಗೆ ನನ್ನ ಫೋನಲ್ಲಿ ಒಂದು ಇದು ಬಂದಿತ್ತು, ಅದು ಇಷ್ಟ ಆಯಿತು. ಯೋ ಏಳರಿಂದ ಏಳು, ಏಳರಿಂದ ಮೂರು, ಓಕೆನಾ? ಮೂರು ಸಲ ಏಳು ಏಳು ಇಟ್ಕೋಬೇಕು. ಆಮೇಲೆ ಮಾಮೂಲಿ ಐದು, ಆಮೇಲೆ ಮೂರು. ನೋಡಿ ಸಿಂಪಲಾಗೆ ಇದು ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಎರಡು ಸಲ ಪ್ರಾಕ್ಟೀಸ್ ಮಾಡಿ ಇವಾಗ ಬಿಡಿಸ್ತಾ ಇದ್ದೀನಿ. ನೋಡಿ ಸಿಂಪಲಾಗಿ ನಾನು ರಂಗೋಲಿ ಬಿಡಿಸ್ದೆ. ಇವಾಗ ಬೇಗ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಬಿಡೋಣ ಅಂದ್ಬಿಟ್ಟು ನಾನು ಫಸ್ಟು ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಎಲ್ಲ ನನ್ನ ಮಕ್ಕಳೆಲ್ಲ ರಾತ್ರಿ ಎಲ್ಲ ಓದ್ಕೊತಾ ಇದ್ರು, ಏನೋ ಟೆಸ್ಟ್ ಇರುತ್ತೆ ಅದು ಇದು ಅಂತ ಅಂದ್ಕೊಂಡಿರ್ತಾಳೆ, ಅದಕ್ಕೆ ಎಲ್ಲ ತೆಗ್ದು ಓದ್ಕೊತಾ ಇದ್ರು. ಅದಕ್ಕೆಲ್ಲ ಎತ್ತಿಕ್ತೆ, ಎಲ್ಲ ಮನೆಯೆಲ್ಲ ಒರೆಸಿ ಕಸ ಎಲ್ಲ ಗುಡಿಸ್ದೆ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಬಂದ ತಕ್ಷಣ ನಾನು ಫಸ್ಟು ಕಡಲೆಕಾಯಿ ಎಲ್ಲ ಬೇಯಿಸಾಕ್ಬಿಡೋಣ ಬೇಯಿಸ್ಬಿಡೋಣ ಅಂದ್ಬಿಟ್ಟು ನಾನು ಫಸ್ಟು ನೆನಾಕಿದ್ದೀನಿ. ಮಣ್ಣೆಲ್ಲ ಕೆಳಗೆ ಹೋಗಿರುತ್ತೆ, ಯಾಕೆ ಗೊತ್ತಾ? ಫಸ್ಟ್ ನಾನು ನಾನು ಮುಂಚೆನೇ ಫಸ್ಟ್ ನೆನಾಕ್ಬಿಟ್ಟು ಹೋಗಿದ್ದೆ, ಚೆನ್ನಾಗಿ ಮಣ್ಣೆಲ್ಲ ಕೆಳಗಿರುತ್ತೆ. ಅದನ್ನು ಕ್ಲೀನಾಗಿ ಮತ್ತೆ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಮತ್ತು ಅವರೆಕಾಯಿ ಇತ್ತಲ್ಲ, ಅವರೆಕಾಯಿ ಮತ್ತು ಗೆಣಸು, ಗೆಣಸನ್ನ ಒಂದು ಎರಡೆರಡು ಭಾಗ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟಿದ್ದೀನಿ. ಒಂದು ಎರಡು ಮೂರು ವಿಸಿಲ್ ಕೂಗ್ಸಿದ್ರೆ ಸಾಕು, ಇದು ಬೆಂದೋಗ್ಬಿಡುತ್ತೆ. ಒಂದು ಎರಡು ಮೂರು ವಿಸಿಲ್. ನಮ್ಮ ಕಡೆ ಇದನ್ನೇ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಇದೆ ಮತ್ತು ನಮ್ಮ ಕಡೆ ಮಾಡೋದು. ನಾವು ಪೊಂಗಲೆಲ್ಲ ಏನು ಮಾಡೋದಿಲ್ಲ, ಮಾಮೂಲಿ ಒಂಚೂರು ನೈವೇದ್ಯಕ್ಕೆ ಒಂಚೂರು ಪಾಯಸ ಮಾಡ್ಕೊತೀನಿ. ಆಮೇಲೆ ಮಾಮೂಲಿ ಗೆಣಸೆಲ್ಲ ಬೇಯಿಸಿರ್ತೀನಿ ಮತ್ತು ಚಿಲ್ಕರೆ ಸಾರು ಮಾಡಿರ್ತೀನಿ ಅಷ್ಟೇ. ಇವ ಇದೇ ನಮ್ಮ ಮನೇಲಿ ಸ್ಪೆಷಲ್ಲು. ನೋಡಿ ಒಂದು ಸ್ವಲ್ಪ ಹಾಲು ಕಾಯೋಕ್ಕಿಟ್ಟಿದ್ದೆ, ಸ್ವಲ್ಪ ನೈವೇದ್ಯಕ್ಕೆ ಒಂಚೂರು ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ತಂದಿದ್ರು ಬೆಳಗ್ಗೆ, ಅದನ್ನೇ ಬೇಗ ಕಾಯಕ್ಕಿಟ್ಟಿದ್ದೆ. ನೋಡಿ ಎಲ್ಲ ಆಯಿತು, ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಕಬ್ಬು, ಎಳ್ಳು, ಹಣ್ಣು ಮತ್ತು ಕಡಲೆಕಾಯಿ ಬೇಯಿಸ್ಕೊಂಡಿದ್ದೀನಿ, ಅದನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಪಾಯಸ ಮಾತ್ರ ಸ್ವಲ್ಪ ಬೇಯ್ತಾ ಇತ್ತು, ಒಲೆ ಮೇಲೆ ಇಟ್ಟಿದ್ದೆ ಒಂಚೂರು. ಅದು ಅದು ಆಗೋಷ್ಟೊತ್ತಿಗೆ ನಾನು ಹೂವು ಎಲ್ಲ ಮುಡ್ಸ್ಕೊಂಬಿಡೋಣ ಅಂತ ಎಲ್ಲ ಕ್ಲೀನಾಗಿ ಎಲ್ಲ ಮಾಡಿಕೊಂಡೆ. ಇವಾಗ ಆಯ್ತು, ಎಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟೆಲ್ಲ ಪೂಜೆ ತಯಾರಿ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಹೂವು ಮುಡಿಸಿ ಎಲ್ಲ ನೈವೇದ್ಯಕ್ಕೆಲ್ಲ ತೊಗೊಂಡು ಎಲ್ಲ ಇವಾಗ ದೀಪ ಹಚ್ತಾ ಇದ್ದೀನಿ. ನೋಡಿ ಪೂಜೆ ಎಲ್ಲ ಆಯಿತು, ಎಲ್ಲ ಧೂಪ ಎಲ್ಲ ಹಾಕ್ತೆ. ಎಲ್ಲ ಧೂಪ ಹಾಕ್ಬಿಟ್ಟು ನಾನು ಇವತ್ತು ಟೈಮ್ ಆಗೋಗಿತ್ತು, ಮಕ್ಕಳೆಲ್ಲ ರಜಾ ಅಲ್ವಾ, ಅವ್ರಿಗೂ ಅವ್ರಿಗೂ ಸ್ನಾನ ಎಲ್ಲ ಮಾಡಿಸಿ ಅವ್ರಿಗೂ ಎಲ್ಲ ಮಾಡಿ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಇವತ್ತು ಬೆಳಗ್ಗೆ ಟಿಫನಿಗೆ ಒಂಚೂರು ಅವರೆಕಾಳು ಇದು ಅಂತ ಹೇಳಿದ್ನಲ್ಲ, ಅವರೆಕಾಳಿಂದು ಪಲಾವ್ ಮಾಡ್ಕೊಂಡಿದ್ದೆ. ಮಾಡ್ಕೊಬಿಟ್ಟು ನಾನು ಇವಾಗ ಸ ಪೂಜೆ ಎಲ್ಲ ಆಯಿತು, ಸಾಂಬಾರು ರೆಡಿ ಮಾಡೋಣ ಅಂದ್ಬಿಟ್ಟು ಸಾಂಬಾರು ಸಾಂಬಾರು ಮಾಡ್ತಾಯಿದ್ದೀನಿ. ಇತ್ತಕ್ಕೆ ಬೇಳೆ ಸ ಇತ್ತಕ್ಕೆ ಇದು ಇದು ಮಾಡಿದ್ನಲ್ಲ, ಚಿಲ್ಕ್ಸಿಟ್ಟಿದ್ನಲ್ಲ ರಾತ್ರಿ, ಅದನ್ನು ಬಾಕ್ಸಿಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ತೆಗ್ಬಿಟ್ಟು ಸಾಂಬಾರು ಮಾಡೋಣ, ಪೂಜೆ ಎಲ್ಲ ಆಯಿತು, ಮಧ್ಯಾಹ್ನಕ್ಕಾಗುತ್ತೆ ಅಂದ್ಬಿಟ್ಟು ಇವಾಗ ಸಾರು ಮಾಡ್ತಾಯಿದ್ದೀನಿ. ಎರಡು ಟೊಮೊಟೊ ತೊಗೊಳ್ಳಿ, ಒಂದು ದಪ್ಪದ ಈರುಳ್ಳಿ ಇದ್ರೆ ನನ್ನ ನಾನು ದಪ್ಪದಿತ್ತು, ನೀವು ಬೇಕಾ ಚಿಕ್ಕ ಚಿಕ್ಕದಾದರೆ ಎರಡು ಈರುಳ್ಳಿ ತೊಗೊಳ್ಳಿ. ಓಕೆ, ಇದು ಮಾಡಿ ಸಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾರೇ ನಾನ್ ವೆಜ್ ತಿನ್ನೋದಿಲ್ಲ ಅನ್ಕೊತೀರ, ಇದನ್ನು ತಿಂದರೆ ಮಾತ್ರ ನಾನ್ ವೆಜ್ ಸಾಂಬಾರು ಥರನೇ ಇರುತ್ತೆ. ಒಂಥರ ಚಿ ಇದು ಇದಕ್ಕೆ ಬೇಳೆ ಸಾಂಬಾರಲ್ವ, ಅದು ಒಂಥರ ಫುಲ್ಲು ಸಾಂಬಾರೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಮಾಮೂಲಿ ಎರಡು ಗೆಡ್ಡೆ ಈರುಳ್ಳಿ, ಎರಡು ಗೆಡ್ಡೆ ಟಮೊ ಟೊಮೊಟೊ, ಎರಡು ಟೊಮೊಟೊ ಮತ್ತು ಶುಂಠಿ, ಒಂದು ಸ್ವಲ್ಪ ಶುಂಠಿ ಹಾಕಬೇಕು. ಶುಂಠಿ, ಚಕ್ಕೆ ಮತ್ತು ಇದು ಏನಪ್ಪ ಶುಂಠಿ, ಚಕ್ಕೆ, ಇದು ಬೆಳ್ಳುಳ್ಳಿ, ಧನಿಯಾ ಪೌಡ್ರು, ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಇದನ್ನ ಹಾಕಿ ನೀರು ಹಾಕ್ಬಿಟ್ಟು ಫುಲ್ಲು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಶುಂಠಿ ಚಕ್ಕೆ ಮಾತ್ರ ಹಾಕೋದು ಮರಿಬೇಡಿ. ಶುಂಠಿ ಚಕ್ಕೆ ಮತ್ತು ಬೆಳ್ಳುಳ್ಳಿ ಇವು ಮಾತ್ರ ಮರಿಲೇಬೇಡಿ. ಎಷ್ಟು ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಗೊತ್ತಾ. ನೋಡಿ ಇವಾಗ ಅದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತುಂಬ ಸಣ್ಣಗೆ ಮಾಡ್ಕೊಂಡು ಚೆನ್ನಾಗಿರುತ್ತೆ, ತರಿ ತರಿ ಮಾಡ್ಕೊಬೇಡಿ, ಓಕೆನಾ. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಿಗೆ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ನೀವು ತಪ್ಪಲಿಲಾದರೂ ಮಾಡ್ಕೋಬೋದು ಪಾತ್ರೆಯಲ್ಲಿ. ನಾನು ಕುಕ್ಕರಲ್ಲಿ ಮಾಡ್ತೀನಿ. ಕುಕ್ಕರಲ್ಲಿ ನೀವು ವಿಸಿಲ್ ಬರಬಾರ್ದು, ಇದು ಒಂದೇ ಒಂದು ವಿಸಿಲ್ ಬರ್ತಿದೆ ಅನ್ನೋಷ್ಟಕ್ಕೆ ಆಫ್ ಮಾಡಿಬಿಡ್ಬೇಕು. ವಿಸಿಲ್ನ ನೀವು ಇದು ಮಾಡಬೇಕು, ವಿಸಿಲ್ ಆಗೋಕೆ ಬಿಡಬಾರ್ದು, ಹಂಗೇ ಪ್ರೆಸ್ ಮಾಡಿಬಿಡ್ಬೇಕು. ಆವಾಗ ಬೆಂದೋಗುತ್ತೆ, ಫುಲ್ಲು ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ. ನಾನು ಅದಕ್ಕೆ ಅಲ್ಲೇ ಇದ್ನಲ್ಲ, ಸ್ವಲ್ಪ ಕೆಲಸ ಮಾಡ್ಕೊತಿರ್ತೀನಲ್ಲ, ಆವಾಗ ಗೊತ್ತಾಗ್ಬಿಡುತ್ತೆ ಬೇಗ. ನಾನು ವಿಸಿಲ್ನ ಹಿಂಗೆ ಅಂದ್ಬಿಡ್ತೀನಿ. ನೋಡಿ ಎಣ್ಣೆಲಿ ಎಣ್ಣೆಗೆ ನೀವು ಕಾ ಇದು ಚಿ ಇದು ಚಿಲ್ಕರೆ ಕಾಳನ್ನ ಹಾಕ್ಬೇಕು. ಹಾಕ್ಬಿಟ್ಟು ನೀವು ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಟೇಸ್ಟೇ ಚೆನ್ನಾಗಿರುತ್ತೆ ನೋಡಿ. ನೀವು ಆಮೇಲೆ ಮಸಾಲೆ ಎಲ್ಲ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನಾನು ಕ್ವಾಂಟಿಟಿ ನೋಡ್ಕೊಳ್ಳಿ, ನಿಮಗೆ ಮಸಾಲೆ ತಕ್ಕನಂಗೆ ನೀರು ಹಾಕಿ, ಜಾಸ್ತಿ ನೀರು ಹಾಕ್ಬೇಡಿ. ಆಮೇಲೆ ತುಂಬ ನೀರು ನೀರು ಥರ ಆದರೆ ಟೇಸ್ಟೇ ಚೆನ್ನಾಗಿರೋದಿಲ್ಲ ನೋಡಿ. ನಾನು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನಾನು ವಿಸಿಲ್ ಬಂತು. ವಿಸಿಲ್ ಬಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ತೆಗಿತಾ ಇದ್ದೀನಿ ಆವಾಗಲೇ ವಾಸನೆ ಫುಲ್ಲು ಗಮ್ ಅಂತ ಇತ್ತು. ಚಿಕನ್ ಸಾಂಬಾರು ಥರನೇ ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. Thank you friend.